ಅಂಡ್ ಯಾಕೆಂದ್ರೆ ನಾನು ಪ್ರತಿಯೊಂದು ವೇದಿಕೆ ಮೇಲೂ ಅಥವಾ ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟು ನನ್ನ ಯೂನಿಫಾರ್ಮ್ ನೋಡಿದ ತಕ್ಷಣ ನಾನು ಬಹಳ ಗೌರವ ಕೊಡ್ತೀನಿ. ಆಮೇಲೆ ಎಲ್ಲರೂ ಎಲ್ಲ ಪೊಲೀಸ್ನವರು ಎಲ್ಲ ಕೇಳ್ತಾರೆ, ಹೆಂಗೆ ಅಷ್ಟು ಪರ್ಫೆಕ್ಟ್ ಆಗಿ ಪೊಲೀಸಲ್ಲಿ ಹೊಡಿತೀರಾ ಅಂತ ಹೇಳಿ. ಯಾಕಂದ್ರೆ ನಾನು ಬೆಳೀತಾ ನಾನು ನಮ್ಮ ತಂದೆ ಯಾಕಂದ್ರೆ ಮಕ್ಕಳಿಗೆ ತಂದೆನೇ ಹೀರೋ, ಬಟ್ ನಮ್ಮ ತಂದೆ ಹೀರೋ ಆಗಿ ಆಲ್ರೆಡಿ ಆಗಿದ್ರು. ಅವರ ಸಿನಿಮಾಗಳು ಎಲ್ಲಾ ಸಿನಿಮಾಗಳಲ್ಲೂ ಮ್ಯಾಕ್ಸಿಮಮ್ ಅವ್ರು ಪೊಲೀಸ್ ಪಾತ್ರನೇ ಮಾಡಿರೋದು. ಅಷ್ಟು ಖಡಕ್ ಆಗಿ, ಅಷ್ಟು ಒಂದು ಸಲ್ಯೂಟ್ ಆಗ್ಲಿ, ಅವ್ರ ಫಿಸಿಕ್ ಆಗ್ಲಿ ಎಲ್ಲಾನು ಅಷ್ಟು ಕ್ಯಾರಿ ಮಾಡಿರೋರು. ಸೊ ಅಂತ ತಂದೆ ಅವ್ರನ್ನ ನೋಡ್ಕೊಂಡು ಬೆಳೆದವನು. ನನಗೆ ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ ಮೇಲೂ ಅಷ್ಟೇ ಗೌರವ. ನನ್ನ ಎಲ್ಲ ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ ನನ್ನ ತಂದೆಯನ್ನು ಕಾಣ್ತೀನಿ ನಾನು. ಸೊ ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರು, ವೇದಿಕೆ ಮುಂಭಾಗ, ಅದಾದ್ಮೇಲೆ ತುಂಬಾ ಹಿಂದೆ ನಮ್ಮ ಫ್ರೆಂಡ್ಸು ಎಲ್ಲರೂ ಕೂತಿದ್ದಾರೆ. ನಮ್ಮ ನಿರ್ಮಾಪಕರು ಬಹಳಷ್ಟು ಜನ ಇದ್ದಾರೆ. ನೆಲ್ಸನ್ ಸಿನಿಮಾ ನಿರ್ಮಾಪಕರು ಬಂದಿದ್ದಾರೆ, ಮಾದೇವ ಸಿನಿಮಾ ನಿರ್ಮಾಪಕರು, ಅವರು ನಿರ್ದೇಶಕರು ಎಲ್ಲರೂ ಬಂದಿದ್ದೀರಾ. ಹಾಗೆ ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. Uday sir, thank you. And ನನಗೆ ಇಲ್ಲಿ ಆಕ್ಚುಲಿ ನಾನು ಶ್ರೇಯಸ್ ಬಗ್ಗೆ ಮಾತಾಡಬೇಕು. ನಮ್ಮ ನಿರ್ಮಾಪಕರು ಇವತ್ತು ಯಂಗೆಸ್ಟ್ ನಿರ್ಮಾಪಕರು ಅಂತ ಒಂದು ಮಾತು ಇವಾಗ ನೀವು ಹೇಳಿದ್ರಿ, ಎಲ್ಲರೂ ಹೇಳ್ತಿದ್ದಾರೆ. ಬಹಳ ಚಿಕ್ಕ ಹುಡುಗ ಆಕ್ಚುಲಿ ಅವನು. ಅವರು ಓಡಾಡೋದು ಇದೆಲ್ಲ ನೋಡ್ಬೇಕಾದ್ರೆ ಅಷ್ಟು ಮೆಚುರಿಟಿ ಇದೆ. ಆಮೇಲೆ ಅವ್ರಿಗೆ ಆ ಥಿಂಕಿಂಗ್ ಮೆಚೂರ್ ಥಿಂಕಿಂಗು, ಬಹಳಷ್ಟು ಮುಂದಾಲೋಚನೆ ಅಂತಾರಲ್ಲ, ಆ ಥರದ ಒಂದು ಥಿಂಕಿಂಗು. ಯಾಕಂದ್ರೆ ಮೊನ್ನೆ ನಾವು ಮಾತಾಡ್ತಿರ್ಬೇಕಾದ್ರೆ ಒಂದು ಮಾತು ಹೇಳಿದ್ರು ಮನೇಲಿ. ಕಾಲೇಜ್ ಹೋಗ್ಬೇಕಾದ್ರೆ ಅವ್ರದ್ದು ಕೋ ಎಜುಕೇಶನ್ ಕಾಲೇಜ್ ಅಂತೆ. ಅಲ್ಲಿ ನನ್ ಸುಮ್ನೆ ರೇಗಿಸ್ತಾ ಇರೋದು, ಏನಪ್ಪ ಆಯ್ತು ಈಗ ನಮ್ಮಿಬ್ಬರ ನನ್ನನ್ನ ನಿಶಾನ ತಂದೆ ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ನೋಡ್ತೀನಿ. ಬಹಳ ಚಿಕ್ಕ ಹುಡುಗ, ಏನಪ್ಪ ಯಾರನ್ನ ಲವ್ ಗಿವ್ ಮಾಡ್ತಿದ್ಯಾ, ಸರಿ ಆಯ್ತು ಬಾ ಮುಂದೆ ನಿಂತು ಮದುವೆ ಮಾಡಿಸ್ತೀವಿ, ಅಪ್ಪ ಮಾತ್ರ ಅಲ್ಲಿ ಹೇಳ್ತೀವಿ ಅಂದಾಗ ಬಾಸ್ ಬಾಸ್ ಅಂತಾನೆ ಕರೀತಿರ್ತಾನೆ ಹುಡುಗ. ಬಾಸ್ ಇಲ್ಲ ಬಾಸ್ ಇಲ್ಲ, ನನಗೆ ಯಾರು ಗರ್ಲ್ ಫ್ರೆಂಡ್ಸ್ ಇಲ್ಲ ಅಂತ. ಇಲ್ಲಪ್ಪ ಕೋ ಎಜುಕೇಶನ್ ಸ್ಕೂಲ್ ತಾನೇ ನೀನು ಓದಿದ್ದು, ಮತ್ತೆ ಯಾಕೆ ಗರ್ಲ್ ಫ್ರೆಂಡ್ಸ್ ಇಲ್ಲ ಅಂದ್ರೆ, ಬಾಸ್ ಅದ್ರಲ್ಲಿ ನನಗೆ ಟೈಮ್ ವೇಸ್ಟ್ ಮಾಡಕ್ ಇಷ್ಟ ಇಲ್ಲ. ಆಮೇಲೆ ಫ್ರೆಂಡ್ಸು ಬಹಳಷ್ಟು ಯಾರ್ಯಾರು ನನಗೆ ಬಿಸ್ನೆಸ್ ಆಗ್ಲಿ ಅಥವಾ ನಾನು ಬೇರೆ ಸುಮ್ಮನೆ ಎಲ್ಲರೂ ಕೂತ್ಕೊಂಡು ಯಾವ್ದೋ ಒಂದು ಹುಡುಗಿರ್ ಬಗ್ಗೆ ಅಥವಾ ಆಗ್ಲಿ ಸುಮ್ಮನೆ ಆ ಒಂದು ಏಜ್ ಅಲ್ಲಿ ಎಲ್ಲರೂ ರೇಗಿಸ್ಕೊಂಡು ಎಲ್ಲರೂ ಮಾತಾಡ್ತಿರ್ಬೇಕಾದ್ರೆ ಈತ ಬಂದು ಕಾಲೇಜ್ ಮುಗಿದ ತಕ್ಷಣ ಮನೆಗೆ ಬರೋರಂತೆ. ಏನಕ್ಕೆ ಅಂದ್ರೆ ನನಗೆ ಅಲ್ಲೂ ಟೈಮ್ ವೇಸ್ಟ್ ಮಾಡಕ್ ಇಷ್ಟ ಇಲ್ಲ, ನನ್ನ ಥಿಂಕಿಂಗ್ ಬೇರೆನೇ ಇದೆ. ಸೊ ನನ್ನ ಥಿಂಕಿಂಗ್ ಮ್ಯಾಚ್ ಆಗೋ ಅಂತ ಕ್ಯಾಲಿಬರ್ ಇರೋ ಹುಡುಗರ ಜೊತೆ ಮಾತ್ರ ನಾನು ಸೇರ್ತೀನಿ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಶ್ರೇಯಸ್, ನೀವು ನಿಮ್ಮ ಮೆಂಟಾಲಿಟಿ ಆಗ್ಲಿ, ಇವತ್ತು ಕನ್ನಡ ಚಿತ್ರರಂಗಕ್ಕೆ ನೀವು ಪಾದಾರ್ಪಣೆ ಮಾಡಿದ್ದೀರಾ ಅಂಡ್ ಬಹಳಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ, ಫೋಟೋಜೆನಿಕ್ ಆಗು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಅಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂದ್ರೆ, ಆತ ಬಾಡಿ ಮಾಡಿದ್ದು, ನೀವು ಪ್ಯಾಕ್ಸ್ ಮಾಡಿದ್ದು ನನಗೆ ಗೊತ್ತೇ ಇಲ್ಲ. ನನ್ನ ಜೊತೆನೆ ಓಡಾಡ್ತಿದ್ದಾರೆ. ನಾನು ಪ್ರತಿ ಸಲನೂ ಕೇಳೋದು ಯಾಕೆ ದಪ್ಪಾಗಿದ್ಯಾ ಅಂತ. ಇಲ್ಲ ಇಲ್ಲ ಬಾಸ್, ನನ್ಗೆ ಒಂಚೂರು ಊಟ ಜಾಸ್ತಿ ಆಯ್ತು, ಸೆಟ್ ಆಗಿಲ್ಲ ಅದು ಇದು ಅಂತ. ಮತ್ತೆ ಸಣ್ಣ ಆಗ್ತಿದ್ರು ಕಟಿಂಗ್ ಟೈಮಲ್ಲಿ, ಯಾಕೆ ನನಗೆ ಗೊತ್ತು ಕಟಿಂಗ್ ಟೈಮಲ್ಲಿ ಸಣ್ಣ ಆಗ್ತಿರ್ತಾರೆ. ನಾವೆಲ್ಲ ಬಂದು ಈಗ ದರ್ಶನ್ ಸರ್ ಅವರು ನಾವೆಲ್ಲ ಬಂದು ಇದು ಕಾಟೇರ ಸಿನಿಮಾ ಪ್ರಮೋಷನ್ ಟೈಮಲ್ಲೆಲ್ಲ ಜೊತೆಲೂ ಇದ್ದ, ನಾವೆಲ್ಲ ಕುತ್ಕೊಂಡು ಬಿರಿಯಾನಿ ಅಥವಾ ಎಲ್ಲ ನಾನ್ ವೆಜ್ ಅಥವಾ ರೈಸ್ ಇದೆಲ್ಲ ತಿಂತಿರ್ಬೇಕಾದ್ರೆ ಇವತ್ತ ಓಟ್ಸು ಅದು ಇದು ಅನ್ಕೊಂಡು ಓಡಾಡ್ಕೊಂಡೆಲ್ಲ ತಿಂತಿರೋನು.
ಯಾಕೆಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಮೊನ್ನೆ ನನಗೆ ಕಾರ್ಡ್ ಕೊಡ್ಬೇಕಾದ್ರೆ ನನಗೆ ಸರ್ಪ್ರೈಸ್ ಕೊಟ್ಟಿದ್ದು ಸೂಪರ್. ಅಂದ್ರೆ ನಿಮ್ಮ ಡೆಡಿಕೇಶನ್ನು ನಿಜಾಗ್ಲೂ ತುಂಬಾ ಮೇಲೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನ. ಇದೇ ರೀತಿ ಅದೇ ಒಂದು ಡೆಡಿಕೇಶನ್. ಯಾಕಂದ್ರೆ ನಾನು ಹೇಳೋದು ಬೇಕಾಗಿಲ್ಲಪ್ಪ, ಇಷ್ಟು ಸಣ್ಣ ವಯಸ್ಸಲ್ಲಿ ಎಷ್ಟು ಮೆಚೂರ್ ಥಿಂಕಿಂಗ್ ಇದೆ ನಿಮಗೆ. ನಿಮ್ಮಂತ ನಿರ್ಮಾಪಕರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಹಳ ಮುಖ್ಯ. ಇದು ನನ್ನ ಸಿನಿಮಾ ಮಾಡ್ತಿದ್ದೀರಿ ಅಂತಲ್ಲ, ಇನ್ನು ಮುಂದೆ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ನೀವು ಮಾಡಬೇಕು. ಯಾಕಂದ್ರೆ ಸಾಹೇಬ್ರು ಆಗ್ಲೇ ಹೇಳಿದ್ರು ಜವಾಬ್ದಾರಿ ಹೊತ್ತಿದ್ದೀರಾ ಅಂತ. ಆ ಜವಾಬ್ದಾರಿ ನಿಮಗಾಗ್ಲಿ ನನಗಾಗ್ಲಿ ಎಲ್ರಿಗೂ ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ಬೇಕು. ಇವತ್ತು ಇಡೀ ಪ್ರಪಂಚ ಕನ್ನಡ ಸಿನಿಮಾಗಳನ್ನ ತಿರುಗಿ ನೋಡ್ತಿದ್ದಾರೆ, ಆ ಥರ ಮಾಡಿದ್ದಾರೆ, ಮಾಡಿದೀವಿ. ಸೊ ತಾವು ಅದೇ ಥರದ್ದು ಎಲ್ಲೂ ಯಾರಿಗೂ ಮೋಸ ಆಗದೆ. ಆ್ಯಂಡ್ ಕಂಟೆಂಟ್, ಇವತ್ತು ನನ್ನ 3 ಸಿನಿಮಾ ನೀವು ನೋಡಿದ್ರಿ, 3 ಸಿನಿಮಾ ಒಂದೊಂದು ಒಂದೊಂದು ಬೇರೆ ವಿಭಿನ್ನವಾದ ಪಾತ್ರಗಳಲ್ಲಿ ಮಾಡಿದ್ದೀನಿ. ಯಾಕಂದ್ರೆ ಅಷ್ಟು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು, ಯಾವುದು ಒಂದಕ್ಕಿಂತ ಒಂದು ಬೇರೆ ಬೇರೆದು ಪಾತ್ರಗಳು ಮಾಡಿದ್ದೀನಿ. ಸೊ ಖಂಡಿತ ಈಗ ನನಗೆ ಈ ವೇದಿಕೆ ಮೇಲೆ ಪದ್ಮಾವತಿ ಫಿಲಿಮ್ಸ್ ಅಮ್ಮ ಅವರು, ನೀವೇನು ನನಗೆ ಟೈಗರ್ ಅಂತ ಬಿರುದು ಕೊಟ್ಟಿದ್ದೀರಾ, ಖಂಡಿತ ಈ 3 ಸಿನಿಮಾ ನಾನು ನಿಜವಾಗ್ಲೂ ಈ ವೇದಿಕೆ ಮೇಲೆ ಹೇಳ್ತೀನಿ, 3 ಸಿನಿಮಾ ಅದಕ್ಕೆ ಧಕ್ಕೆನೇ ತರಲ್ಲ, ಮೋಸ ಮಾಡಲ್ಲ. 100% ನೀವು ಎಲ್ಲರೂ ಟೈಗರ್ ಅಂತ ಕರಿತೀರಾ, ಅಷ್ಟು ನಾನು ಭರವಸೆ ಕೊಡ್ತೀನಿ. ಹಾಗೆ ಜಯರಾಮ್ ಸರ್ ಎಲ್ಲಿ ಹೊರಟ್ರ? ಜಯರಾಮ್ ಸರ್ ಅವ್ರಿಗೂ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಪಾಪ ಆತ ಶ್ರೇಯಸ್ ಅವ್ರ ಬಗ್ಗೆ ಇನ್ನೊಂದು ಹೇಳ್ಬೇಕು. I think 20 ವರ್ಷ ನಿಮ್ಗೆ ಅವಾಗ ಇನ್ನು ಇನ್ನು ಹೇಳ ನಿಮ್ಮ ಏಜು ಅಲ್ಲ, ಯಂಗೆಸ್ಟ್ ನಿರ್ಮಾಪಕರು ಅಂತ ಹೇಳ್ತಿದ್ದಾರೆ. ಇವತ್ತಿಗೆ ಅವರು ಬರೀ 23 ವರ್ಷ ಅವರಿಗೆ, ನಂಬ್ತೀರಾ? 2001 ಮಾಡ್ಲು ಅಲ್ವಾ? ಇರ್ಲಿ, ಪರವಾಗಿಲ್ಲ. ಬಟ್ ನಿಮ್ಮ ಮೆಚೂರ್ ಥಿಂಕಿಂಗ್ಗೆ ನಿಮ್ಗೆಲ್ಲ ನೀವು ಅವ್ರು ಏನು ಅಂದ್ರೆ, ನನ್ನ ಏಜ್ ತಿಳ್ಕೊಂಡ್ರೆ ಸಾಕಷ್ಟು ಜನ ಮರ್ಯಾದೆ ಕೊಡಲ್ಲ ನನಗೆ, ತುಂಬಾ ಚಿಕ್ಕ ಹುಡುಗ ಅಂತ ಅನ್ಕೊಂತಾರೆ ಅಂತ ಏನು. ನಿಮ್ಮನ್ನ ಇಲ್ಲಿ ನಿಮ್ಮ ಥಿಂಕಿಂಗ್ ಇದೆ ಗೊತ್ತಾ, ನಿಮ್ಮ ಏಜ್ಗೆ ಯಾರು ಮರ್ಯಾದೆ ಕೊಡಲ್ಲ. ನಿಮ್ಮ ಥಿಂಕಿಂಗು, ನಿಮ್ಮ ಬುದ್ಧಿ, ನೀವು ಏನ್ ಯೋಚನೆ ಮಾಡ್ತಿದ್ದೀರಾ, ನಿಮ್ಮ ಕೆಲ್ಸಕ್ಕೆ ಎಲ್ಲರೂ ಖಂಡಿತ ತಲೆ ಬಗ್ಗಿಸ್ತಾರೆ, ಖಂಡಿತ ಗೌರವ ಕೊಡ್ತಾರೆ. ನಾನು ಭರವಸೆ ಕೊಡ್ತೀನಿ. ಹಾಗೂ ತೇಜಸ್, thank you ಪಾ. ಎಲ್ಲ ಶ್ರೇಯಸ್ ಅವ್ರ ಫ್ರೆಂಡ್ಸು, ಎಲ್ಲ ನನ್ನ ಫ್ರೆಂಡ್ಸು. ಆ್ಯಂಡ್ ಅವನು ಕಿರಣನ್ ಬಗ್ಗೆ ನಾನು ಖಂಡಿತ ಹೇಳಲೇಬೇಕು. ಬಾ ಕಿರಣ್, ಒಂದ್ 2 ನಿಮಿಷ ಮುಗಿಸ್ಬಿಡ್ತೀನಿ. ಇವತ್ತು ಈ ಹುಡುಗ ನನಗೆ ಲಂಕಾಸುರ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್. ಈ ಹುಡುಗ ಲಂಕಾಸುರ ಅಲ್ಲಿಂದ ನನ್ನ ಸಿನಿಮಾ ಅಂತ ಇವತ್ತು ಆ ಪ್ರೊಡಕ್ಷನ್ ಮಾತ್ರ ಕೆಲಸ ಮಾಡದೆ, ಮತ್ತೆ ಮಾದೇವಾಲು ಅಷ್ಟು ಒಂದು ಕೆಲಸ ಮಾಡದೆ, ಪ್ರತಿಯೊಂದು ಡೀಟೇಲಿಂಗು ನಮಗೆ ಇವತ್ತು ನಾನು ಈ ಹುಡುಗನ ಬಗ್ಗೆ ನನ್ಗೆ ಬಹಳ ಹೆಮ್ಮೆ ಇದೆ. ಇವತ್ತು ಇಷ್ಟೆಲ್ಲ ನೀವು ಇಷ್ಟು ಏನು ವಿಟಿಗಳು ನೋಡಿದ್ರು, ಎಲ್ಲ ನೋಡಿದ್ರು, ಪ್ರತಿ ಒಂದು ನೈಟ್ ನಿದ್ದೆ ಮಾಡಿಲ್ಲ ಎಲ್ಲಿ. ಅಂಡ್ ಇನ್ನೊಂದು, ಇವನಿಗೆ ಫೋನ್ ಮಾಡಿದ್ರೆ ಸಾಕು, ಕಿರಣ ಮನೆಗೆ ಬಾ ಅಂತ ನಾನು 2 ಗಂಟೆ ಬೆಳಗಿನ ಜಾವ ನಾನು ಫೋನ್ ಮಾಡಿದ್ರು ಮನೆ ಬಾಗ್ಲಿಗೆ ಬಂದು ಏನ್ ಸರ್ ವಿಷಯ ಅಂತ ಆಮೇಲೆ ಅಲ್ಲಿ ಕೇಳ್ತಾನೆ. ಅಷ್ಟು ಒಂದು ಕೆಲಸಕ್ಕೆ ಪ್ರಾಮಾಣಿಕವಾಗಿ. ಅಂಡ್ ಇನ್ನೊಂದು, ಅಷ್ಟು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಆಗ್ಲಿ ಅಥವಾ ಡೀಟೇಲಿಂಗ್ ಎಲ್ಲಾನು ಗೊತ್ತಿರೋಂಥ ಹುಡುಗ. Thank you ಕಿರಣ, ನಿಂದು ತುಂಬಾ ನಮಗೆ ತುಂಬಾ ಪ್ಲಸ್ ಆಯ್ತು. ಅಂಡ್ ಚೈತನ್ಯ ಸರ್ ಅವರು, ಸರ್ ನೀವು ಅಲ್ಲಿ ಹೇಳಿದ್ರಿ, ಆಕ್ಚುಲಿ ನನಗೆ ನಿಮ್ಮ ಆ ದಿನಗಳು ಸಿನಿಮಾಯಿಂದ ನಾನು ನಿಮ್ಮ ಫ್ಯಾನು ಸರ್. ಅಲ್ಲಿಂದ ನಾನು ನಿಮ್ಮ ಜೊತೆ ಕೆಲಸ ಮಾಡಕ್ ಒಂದು ಅವಕಾಶ ಸಿಗಲ್ವ ಅಂತ ನಾನಂತೂ ನಿಜವಾಗ್ಲೂ ದೇವ್ರ ಹತ್ರ ಬೇಡ್ಕೊಂತಿದ್ದೆ. Thank you so much sir. ನೀವು ಏನ್ ಕನ್ಸು ಕಾಣಿದಿರೋ, ನಿಮ್ಮ ಪಾತ್ರ ಇವತ್ತು ಆ ಬಲರಾಮ ಪಾತ್ರ ನೀವು ಏನ್ ಸೃಷ್ಟಿ ಮಾಡ್ತಿರೋ, ಖಂಡಿತ ನನ್ನ ಪ್ರಾಣ ಎಷ್ಟು ನನ್ನ ಒತ್ತೇಟಾದ್ರೂ ನನ್ನ ರಕ್ತ ನನಗೆ ಬೆವರು ರಕ್ತ ಸುರಿಸಿ ನಾನು ಕೆಲಸ ಮಾಡಿ ಅದಕ್ಕೆ ನ್ಯಾಯ ಕೊಡುವಂಥ ಪಾತ್ರ ನಾನು ಮಾಡ್ತೀನಿ ಸರ್. Thank you. ಅದು ನಂಬಿಕೆ ನನ್ನ ಮೇಲೆ ಇಟ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಎಲ್ಲ ನಮ್ಮ ಹುಡುಗರು, ಭಾಳಷ್ಟು ಜನ ಶಿವಮೊಗ್ಗ ಹುಡುಗರು ಎಲ್ಲರೂ ಬಂದಿದ್ರು, ನೈಟೆಲ್ಲ ಟ್ರಾವೆಲ್ ಮಾಡ್ಕೊಂಡು ಎಲ್ಲ ಬಂದ್ವಿ. Thank you, thank you. ಎಲ್ಲರೂ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಯಾರನ್ನ ಬಿಟ್ಟು ಆ್ಯಂಡ್
ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ ಜಯರಾಮ್ ಕುಟುಂಬದವ್ರಿಗೆ, ಪದ್ಮಾವತಿ ಮೇಡಮ್, ಜಯರಾಮ್ ಸರ್, ಶ್ರೇಯಸ್ ಹಾಗೂ ತೇಜಸ್. ಎರಡನೇದಾಗಿ ಪರಮೇಶ್ವರ್ ಸರ್, ನಮ್ಮ ನಾಡಿನ ನೆಚ್ಚಿನ ನಾಯಕರು, ತಾವು ಬಂದು ನಮ್ಮ ಈ ಸಿನಿಮಾ ಟೈಟಲ್ ಹಾಗೂ ಈ ಬ್ಯಾನರ್ ಟೈಟಲ್ನ ಬಿಡುಗಡೆ ಮಾಡಿದ್ದು ನಮ್ಮೆಲ್ಲರ ಸೌಭಾಗ್ಯ. ತುಂಬ ತುಂಬ ಧನ್ಯವಾದಗಳು ಸರ್. ನೀವು ಹೇಳಿದ್ದು ಒಂದು ಮಾತು ತುಂಬ ಮುಖ್ಯ. ಇತ್ತೀಚಿನ ಸಿನಿಮಾಗಳಲ್ಲಿ ಎಂಟರ್ಟೈನ್ಮೆಂಟ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಜೊತೆ ಒಂದು ಸಂದೇಶನ ಹೇಳೋ ಏನು ಇತ್ತು ಒಂದು ಟೆಂಡೆನ್ಸಿ, ಅದು ಕಮ್ಮಿ ಆಗ್ತಾ ಹೋಗಿದೆ. ನಾನು ಮಾಡ್ತಿರೋ 10ನೇ ಸಿನಿಮಾ ಇದು. ವಿನೋದ್ ಪ್ರಭಾಕರ್ ಸರ್ ಅವರ 25ನೇ ಸಿನಿಮಾ. ನನ್ನ ಎಲ್ಲ ಸಿನಿಮಾಗಳಲ್ಲೂ ಪ್ರತ್ಯಕ್ಷವಾಗಲ್ದಿದ್ರು ಪರೋಕ್ಷವಾಗಿ ಏನೋ ಒಂದು ಸಂದೇಶವನ್ನು ಹೇಳೋಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಈ ಸಿನಿಮಾದಲ್ಲೂ ಅದೇ ಪ್ರಯತ್ನ ನಡೆಯುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾನು ಈ ಒಂದು ಪ್ರಾಜೆಕ್ಟ್ ಆಗೋದಕ್ಕೆ ಮುಖ್ಯವಾದ ಕಾರಣ ಶ್ರೇಯಸ್ಸು. ಯಾಕೆಂದ್ರೆ ಈ ಸಬ್ಜೆಕ್ಟನ್ನೇ ಆರಿಸಿದ್ದು ಅವರು. ನಾನು ಅಂಡರ್ವರ್ಲ್ಡ್ ಬಗ್ಗೆ ಸಾಕಷ್ಟು ರಿಸರ್ಚನ್ನು ಮಾಡಿದ್ದೆ, ಸಾಕಷ್ಟು ಕೇಸ್ ಸ್ಟಡಿಗಳನ್ನ ಮಾಡಿದ್ದೆ. ಆದರೆ ಅದರಲ್ಲಿ ಯಾವ ಕಥೆಯನ್ನ ಮಾಡಬೇಕು ಅಂತ ನನ್ನ ಹತ್ರ ಬಂದು ಅಪ್ರೋಚ್ ಮಾಡಿದ್ದು ಶ್ರೇಯಸ್ ಅವರು. ಅದಲ್ಲದೆ ಬಹಳ ವರ್ಷಗಳಿಂದ ನನಗೆ ವಿನೋದ್ ಪ್ರಭಾಕರ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ತಕ್ಕಂತ ಸಬ್ಜೆಕ್ಟ್ ಸಿಕ್ಕಿರ್ಲಿಲ್ಲ ನನಗೆ. ಈ ಸಿನಿಮಾದಲ್ಲಿ ಆ ಒಂದು ಸೌಭಾಗ್ಯ ಸಿಕ್ಕಿದೆ. I am very happy to collaborate with fantastic actor like Tiger Vinod Prabhakar. ಈ ಚಿತ್ರಕ್ಕೆ ಬಹಳ ಆಪ್ಟ್ ಆದ ಚಾಯ್ಸ್ ಅವರು. ಶ್ರೇಯಸ್ ಅವರು, ನಾನು ಇಬ್ರು ಒಪ್ಪಿ ಇವರು ಬಿಟ್ರೆ ಇನ್ಯಾರು ಆಗೋದಿಲ್ಲ ಈ ಪಾತ್ರಕ್ಕೆ ಅಂತ ಅನ್ಕೊಂಡು ನಾವು ಇವ್ರನ್ನ ತಗೊಂಡಿದ್ದೀವಿ. ಇದು ನಿಮ್ಮ ಈ ಡಿಸೈನ್ ಹೇಳುವಂತೆ ಅಂಡರ್ವರ್ಲ್ಡ್ ಸಿನಿಮಾ. ಆದರೆ ನನ್ನ ಆ ದಿನಗಳು ನೋಡಿರೋ ಎಲ್ಲರಿಗೂ ಗೊತ್ತು, ನನ್ನ underworld cinema usual underworld cinema ಥರ ಇರೋದಿಲ್ಲ. ಅದರಲ್ಲಿ ಅಂಡರ್ವರ್ಲ್ಡ್ ಅಲ್ಲದೆ ಆ ಒಂದು ಸಮಯದ ಪಾಲಿಟಿಕ್ಸು, ಸಮಾಜ ಹಾಗೂ ಎಲ್ಲ ಆಯಾಮಗಳನ್ನು ಎಕ್ಸ್ಪ್ಲೋರ್ ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಹೆಚ್ಚು ಸಿನಿಮಾ ಕತೆ ಬಗ್ಗೆ ಅಥವಾ ಕಾಸ್ಟ್ ಬಗ್ಗೆ, ಟೆಕ್ನಿಕಲ್ ಡೀಟೇಲ್ಸ್ ಬಗ್ಗೆ ನಾನು ಈಗ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಇದು ನಿಜ ಜೀವನದ ಕಥೆಯನ್ನು ಆಧರಿಸಿದ ಕಾಲ್ಪನಿಕ ಚಿತ್ರ ಇದೆ. ಯಾವುದೇ ವ್ಯಕ್ತಿಯನ್ನ ಬಗ್ಗೆ ಇರುವಂಥ ಸಿನಿಮಾ ಅಲ್ಲ. ಇದರಲ್ಲಿ ಎಂಟರ್ಟೈನ್ಮೆಂಟ್ ಇರುತ್ತೆ, ಇದರಲ್ಲಿ ಒಂದು ಫ್ಯಾಮಿಲಿ ನೋಡಬಹುದಾದಂಥ ಒಂದು ಸಾಕಷ್ಟು ಎಲಿಮೆಂಟ್ಸ್ ಇರ್ತವೆ. ಹಾಗೆ ನಾವು ಇವತ್ತನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹಿಂದೆ ಏನಾಯ್ತು ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. ಅದು ಈ ಸಿನಿಮಾ ಮಾಡುವ ಪ್ರಯತ್ನ ಮಾಡುತ್ತೆ. ಮತ್ತೊಮ್ಮೆ ನಮ್ಮ ನಿರ್ಮಾಪಕರಿಗೆ ಅಭಿನಂದನೆಗಳು ಹಾಗೂ ನನ್ನನ್ನು ಈ ಸಿನಿಮಾಗೆ ಆಯ್ಕೆ ಮಾಡಿದ್ದಕ್ಕೆ ವಂದನೆಗಳು. ವಿನೋದ್ ಪ್ರಭಾಕರ್ ಸರ್ ವಂದನೆಗಳು. And Parameshwar sir, thank you so much.
ದಿನ ನಾವು ತುಂಬಾ ಕಡುಬಡತನದಿಂದ ಬಂದಂತವ್ರು. ನಮ್ದು ರಾಜಕೀಯ ಹಿನ್ನೆಲೆ ಏನೂ ಇಲ್ಲ, ಮನೆತನದ ಹಿನ್ನೆಲೆನೂ ಇಲ್ಲ. ನಾನೇನಾದ್ರೂ ಇಂಥ ಉನ್ನತ ಸ್ಥಾನ ತನಕ ಬಂದಿದೀವಿ ಅಂದ್ರೆ ಬಹುಶಃ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದ. ಯಾಕೆಂತಂದ್ರೆ ಮಾಗಡಿ ಜಯರಾಮ್ ಅಂದ್ರೆ ಸುಮಾರು 50ರಿಂದ 60 ತಾಲೂಕು ಗೊತ್ತಿರುವಂತ ನಾನು. ಯಾವುದೇ ಬೆಳಗ್ಗೆ ನಾನು ಇಲ್ಲಿಂದ ಹಿಡಿದು ಬೆಳಗಾಂಗೂ ಕೂಡ ಮಾತಾಡ್ತೀನಿ, ಬಳ್ಳಾರಿಗೆ ಮಾತಾಡ್ತೀನಿ, ವಿಜಯನಗರಕ್ಕೆ ಮಾತಾಡ್ತೀನಿ, ಮೈಸೂರಿಗೆ ಮಾತಾಡ್ತೀನಿ, ಚಾಮರಾಜನಗರಕ್ಕೆ ಮಾತಾಡಿ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತಂದ್ರೆ ಆ ಶಕ್ತಿ ಕೊಟ್ಟಿರುವಂತ ಯಾರು ಅಲ್ಲ ನನಗೆ ನಿಜವಾದ ಭಗವಂತ ನಮ್ಮ ಅಪ್ಪಾಜಿ. ಯಾಕೆ ಅಂತಂದ್ರೆ ಅವರು ಏನ್ ಶ್ರಮ, ಅವ್ರ ಹಿನ್ನೆಲೆ ಏನು, ಅವರು 30 ವರ್ಷದ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ನಿಸ್ವಾರ್ಥವಾಗಿ ಯಾವುದೇ ಕೈಯನ್ನ ಬಾಯನ್ನ ಅಪವಿತ್ರಗೊಳಿಸ್ತೇನೆ ಸ್ವಚ್ಛವಾಗಿರುವಂತ ರಾಜಕಾರಣಿಗಳ ಜೊತೆ ನಾನಿದ್ದೀನಿ ಅಂತ ಮಗನಾಗಿ ಅಂದ್ರೆ ಅವರಿಗಿಂತಲೂ ಕೂಡ ನಾನು ಯಾವತ್ತೂ ಕೂಡ ಕಪ್ಪು ಚುಕ್ಕೆ ತರಲಿಕ್ಕೆ ನಾನು ಮಾಡೋದು ಇಲ್ಲ. ನಾನೊಂದು ಮುಳ್ಕಟ್ಟಮ್ಮ ದೇವಸ್ಥಾನದಲ್ಲಿ ಒಂದು ಮಾತನ್ನ ಹೇಳ್ದೆ, ನಾನು ಈ ಕುಟುಂಬಕ್ಕೆ ಯಾವತ್ತಾದ್ರೂ ದ್ರೋಹ ಮಾಡುವಂತ ಕೆಲಸವನ್ನು ಮಾಡಿದ್ರೆ ನಾನು ಅವತ್ತೇ ಕೂಡ ಮರಣವಂತೀನಿ, ನಾನು ಅವತ್ತೇ ಕೂಡ ಪ್ರಾಣ ಬಿಡ್ತೀನಿ. ಈ ಕುಟುಂಬಕ್ಕೆ ದ್ರೋಹ ಮಾಡುವಂತ ಕೆಲಸ ನಾನು ಯಾವತ್ತೂ ಕೂಡ ಮಾಡೋದಿಲ್ಲ ಅಂತ ಕೂಡ ನಾನು ಮುಳ್ಕಟ್ಟಮ್ಮನಲ್ಲಿ ಪ್ರಮಾಣವನ್ನು ಮಾಡಿದ್ದೇನೆ. ಅದೇ ರೀತಿ ನಾನು ಕೂಡ ಅವ್ರಿಗೆ ಕಾಯ ವಾಚ ಮನಸ್ಸಾಗಿ, ಯಾಕೆಂತಂದ್ರೆ ನನಗೆ ಒಂದೇ ಬಹಳ ದಿನದ ಆಸೆ, ನನಗೆ ಜೀವನದಲ್ಲಿ ಯಾವ ಆಸೆನೂ ಕೂಡ ಇಲ್ಲ. ನಾನು ಬಹಳಷ್ಟು ಜನ ರಾಜಕಾರಣಿಗಳ ಹತ್ತಿರದಿಂದ ನೋಡಿದ್ದೇನೆ, ಸೇವೆಯನ್ನು ಮಾಡಿದ್ದೇನೆ, ಎಲ್ಲ ತರದ ಸೇವೆಯನ್ನು ಮಾಡಿದ್ದೇನೆ. ಈ 7 ಕೋಟಿ ಕನ್ನಡಿಗರ ಆಸೆ, ನನ್ನ ಆಸೆಯೂ ಕೂಡ ನಮ್ಮ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು. ಯಾಕೆಂತಂದ್ರೆ ನೇರವಾದಿ ಯಾವುದೇ ಆಮಿಷ ಆಗ್ಲಿ, ಭ್ರಷ್ಟಾಚಾರ ಆಗ್ಲಿ, ಯಾವುದೇ ಇಲ್ಲದೆ ಇರುವಂತಹ ನಿಸ್ವಾರ್ಥಕ್ಕೆ ಸೇವೆಯನ್ನು ಯಾರಾದ್ರೂ ಮಾಡಿದ್ರೆ ಕರ್ನಾಟಕದಲ್ಲಿ ಪ್ರಥಮವಾಗಿ ನಿಲ್ಲುವಂತವರು ನಮ್ಮ ರಾಜಕೀಯ ಗುರುಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಭಗವಂತ ಅವರೆಲ್ಲರ ನಮ್ಮ ಜನತೆಯ ಆಶೀರ್ವಾದ, ನಮ್ಮೆಲ್ಲರ ಪ್ರೋತ್ಸಾಹ, ನನ್ನ ಆಸೆಯನ್ನು ಕೂಡ ಬೇಗ ಬೇಗ ಈಡೇರ್ಲಿ ಅಂತೇಳಿ ಪ್ರಥಮವಾಗಿ ನಾನು ತಾಯಿ ಮುಳ್ಕಟ್ಟಮ್ಮ ಮತ್ತೆ ಎಲ್ಲ ದೇವರುಗಳಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಆ ಭಗವಂತ ಆ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಅತ್ಯಂತ ರಾಜ್ಯದ ಚುಕ್ಕಾಣಿ ಹಿಡೀಲಿ, ಅದರಷ್ಟು ಬೇಗ ಈಡೇರ್ಲಿ ಅಂತೇಳಿ ನಾನು ಕೂಡ ಬಯಸ್ತಾ ಇದ್ದೇನೆ. ಯಾಕೆಂತಂದ್ರೆ ನನ್ನಂತ ಕೋಟ್ಯಾಂತರ ಜನರ ಅಭಿಲಾಷೆ ಆಗಿದೆ, ಬಯಕೆ ಆಗಿದೆ, ಆಸೆ ಆಗಿದೆ. ಎಲ್ಲರೂ ಕೂಡ ಸಾಹೇಬರಿಗೆ ಒಂದು ಅತ್ಯುನ್ನತ ಸ್ಥಾನ ಸಿಗ್ಬೇಕು. ಯಾಕೆಂದ್ರೆ ನಮ್ಗೆ ಯಾವುದೇ ಕೂಡ ಅಧಿಕಾರ ಬೇಡ, ಅವ್ರಿಗೆ ಸಿಕ್ಕಿದ್ರೆ ಸಾಕು, ನನ್ನಂತ ಕೋಟ್ಯಾಂತರ ಜನ ಸಂತೋಷ ಪಡ್ತಾರೆ. ಅವರ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಬದುಕನ್ನ. ಯಾಕೆಂತಂದ್ರೆ ಒಂದು ಮಾತು, ಯಾವುದೇ ಅಧಿಕಾರಿಗೆ ನಮ್ಮ ಸಾಹೇಬ್ರ ಹೆಸರು ಹೇಳಿದ್ರೆ ಸಾಕು, ಪಾಪ ನನಗೆ ತುಂಬಾ ಅಧಿಕಾರಿಗಳು, 100 ಜನ 100-200 ಜನ ಅಧಿಕಾರಿಗಳು ನನ್ನ ಜೊತೆ ಸಂಪರ್ಕದಲ್ಲಿ ಇರ್ಬೋದು, IAS ಇರ್ಬೋದು, IPS ಇರ್ಬೋದು. ಸಾಹೇಬ್ರ ಹೆಸರು ಹೇಳಿದ್ರೆ ನನ್ಗೊಂದು 5 ನಿಮಿಷ ಅವರು ಮಾತಾಡೇ ಕಳ್ಸೋದು. ಯಾಕೆಂದ್ರೆ ಆ ತರದ ರಾಜಕಾರಣಿ, ಆ ತರದ ಸಾಹೇಬ್ರಿಗೆ ಯಾರು ಕೂಡ ಸಿಕ್ಕಲ್ಲ ಜಯರಾಮ್ ಅವರೇ ಅಂತಾರೆ. ಅದೇ ನನಗೆ ಊಟ ಮಾಡೋದು ತೃಪ್ತಿ, ಹೆಮ್ಮೆ. ನಮ್ ಸಾಹೇಬರು ಈ ತರ ರಾಜ್ಯದಲ್ಲಿ ಪಡೆದಿದೀವಲ್ಲ ಅನ್ನೋದೇ ನನ್ಗೆ ಹೆಮ್ಮೆ. ಅವ್ರಿಗೆ ಒಳ್ಳೇದಾಗ್ಲಿ, ನಮ್ಮ ಕುಟುಂಬಕ್ಕೆ ಅವ್ರ ಆಶೀರ್ವಾದ ಸದಾ ಇರ್ತದೆ. ನಮ್ಗೆಲ್ಲರ ಕುಟುಂಬ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಈ ಎಲ್ಲ ರಾಜ್ಯದ ಜನರ ಭಯ, ನಾವು ಆಸೆಯನ್ನ, ಜನರ ಆಶೀರ್ವಾದ ನಮ್ಮ ಮೇಲಿದೆ ಅಂತಂದ್ರೆ ಇವತ್ತು ರಾಜ್ಯದಲ್ಲಿ ನೋಡಿ, ಚನ್ನರಾಯಪಟ್ಟಣ, ಮೈಸೂರು, ಚಾಮರಾಜನಗರ ತುಂಬಾ ಜನ, ತುಂಬಾ ಜನಗಳಿಂದ, ತುಂಬಾ ತಾಲೂಕಿಂದ ಬಂದಿದ್ದಾರೆ. ಎಲ್ಲ ಅವರವರೇ ಗಾಡಿಗಳು ಮಾಡ್ಕೊಂಡ್ ಬಂದಿದ್ದಾರೆ ಆಶೀರ್ವಾದ ಮಾಡೋದಕ್ಕೆ. ಅದೆಲ್ಲ ಯಾರ ಶಕ್ತಿ? ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ, ಅಪ್ಪಾಜಿ ಅವರ ಆಶೀರ್ವಾದ, ಅವ್ರ ಶಕ್ತಿ ಎಲ್ಲಿವರೆಗೂ ಇರ್ತದೋ ನಾವು ಸಮಾಜ ಸೇವೆ, ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ನಾನು ತುಂಬಾ ಬಡತನದಿಂದ ಬಂದಿದ್ರು ಕೂಡ ನಾನು LKG ಮಕ್ಕಳಿಂದ ಹಿಡಿದು MBBS ಓದುವಂತ ಮಕ್ಕಳಿಗೂ ಕೂಡ ಇವತ್ತು ನನ್ನ ಕೈಲಾದಂತ ಸೇವೆಯನ್ನ, ಸಹಾಯವನ್ನ ನನ್ನ ಹತ್ರ ಇಲ್ದಿದ್ರು ಕೂಡ ಇನ್ನೊಬ್ಬರ ಹತ್ರ ಏನಾದ್ರು ಕೇಳಾದ್ರೂ ಸಹಾಯ ಮಾಡುವಂತ ಭಗವಂತ ಆಶೀರ್ವಾದ. ಆ ಆಶೀರ್ವಾದಕ್ಕೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅಪ್ಪಾಜಿಯವರ ಆಶೀರ್ವಾದ, ಅವ್ರ ಪ್ರೋತ್ಸಾಹ ಸದಾ ಇದೆ. ಹೀಗೆ ಇರ್ಲಿ, ಅವ್ರ ಆಶೀರ್ವಾದ ಎಲ್ಲಿವರೆಗೂ ಇರ್ತದೋ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದು ತಲೆ ಬಗ್ಸಂತ ನಾವು ತಲೆ ಬಗ್ಸುವಂತ ಕೆಲಸವನ್ನ ನನ್ನ ಜೀವನದಲ್ಲೂ ಕೂಡ ಮಾಡೋದಿಲ್ಲ. ಅದಕ್ಕಾಗಿ ಅಪ್ಪಾಜಿಯವರ ಆಶೀರ್ವಾದ ನಮ್ಗೆ ಸದಾ ಇರ್ಲಿ. ನಾವೇನು ಪ್ರಯತ್ನ ಮಾಡ್ತಾ ಇದೀವಿ, ಆ ಪ್ರಯತ್ನಕ್ಕೆ ಅಪ್ಪಾಜಿಯವರ ಆಶೀರ್ವಾದ ಇರ್ಲಿ, ರಾಜ್ಯದ ಜನತೆ ಆಶೀರ್ವಾದ ಇರ್ಲಿ, ಎಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಧನ್ಯವಾದಗಳು ಸರ್, ಅಭಿನಂದನೆಗಳು. ಸೊ
ಈ ದಿನ ನಿಜ ನನಗೆ ಏನು ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಏಕೆಂದ್ರೆ ಇಂಥ ಸಭೆಯನ್ನ ನಿಮ್ಮೆಲ್ಲರ ಮುಂದೆ ನಾನು ಆಚರಿಸ್ತಾ ಇರೋದು ಮತ್ತೆ ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತಿದೆ. ಹಾಗೆ ಈ ವೇದಿಕೆಗೆ ನಮ್ಮ ಅಪ್ಪಾಜಿಯವರು ಬಂದಿರೋದು ನಿಜ, ಇದು ನನ್ನ ಅದೃಷ್ಟ. ಈ ಭಾಗ್ಯನ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಇವಾಗ ನಮ್ಮ ವಿನೋದ್ ಸರ್ ಆಗಿರ್ಬೋದು, ಚೈತನ್ಯ ಆಗಿರ್ಬೋದು, ಮತ್ತೆ ಎಲ್ಲ ನನ್ನ ಬಂಧು ಬಳಗ ಅಂತ ಹೇಳಲಿಕ್ಕೆ ತಪ್ಪಾಗಲ್ಲ. ಯಾಕೆ ಅಂದ್ರೆ ಇಷ್ಟೊತ್ತು ಸಮಯ ಕೊಟ್ಟು ನನ್ನ ಮಗನಿಗೆ ಆಶೀರ್ವದಿಸಿ ಎಲ್ರೂ ಈ ತರ ಕುತ್ಕೊಂಡು ಆಶೀರ್ವಾದ ಮಾಡಿರೋದು ನಿಜ ನನಗೆ ಈ ವೇದಿಕೆಯಲ್ಲಿ ನಾನು ಎಷ್ಟು ಹೇಳಿದ್ರು ಸಾಲದು. ಹಾಗಾಗಿ ಇವತ್ತು ನಾನು ನನ್ನ ತಾಯಿ ಅಂತ ಅವನು ಹೇಳ್ಕೋಬೋದು, ಆದ್ರೆ ಇವತ್ತು ಅವನ ಸಾಧನೆಗೆ ನಿಜ ನಾನು ಚಿಕ್ಕವಳಾಗ್ಬಿಟ್ಟಿದ್ದೀನಿ. ತಾಯಿ ಆಗಿರ್ಬೋದು, ಬಟ್ ಸಾಧನೆ ಎಲ್ಲರಿಗಿಂತ ಮೀರಿದ್ದು. ಅಂತ ಸಾಧನೆನ ಇವತ್ತು ಎಲ್ಲರ ಮುಂದೆ ಈ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿ ಇವತ್ತು ನನ್ನ ಮಗ ಈ ವೇದಿಕೆಯಲ್ಲಿ ನಿಂತಿದ್ದಾನೆ ಅಂದ್ರೆ, ನಿಮ್ಮೆಲ್ಲರ ಪ್ರೀತಿ ಗೆದ್ದು ಇವತ್ತು ನಿಂತಿದ್ದಾನೆ ಅಂದ್ರೆ ನಿಜ ನನಗೆ ಇದಕ್ಕಿಂತ ಬೇರೆ ಏನೂ ಬೇಕಿಲ್ಲ. ಇದ್ರ ಮುಂದೆ ನಾನು ಇನ್ನೇನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಮಗನೇ, thanks. ನಿನಗೆ ಯಾವತ್ತೂ ನನ್ನ ತಾಯಿ ಆಶೀರ್ವಾದ ಖಂಡಿತ ಇರುತ್ತೆ. ಈ ವೇದಿಕೆಯಲ್ಲಿ ಒಂದು ನಿನಗೆ ವಿಷಯ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಆಶೀರ್ವಾದ ನಿನಗಿದೆ, ಭಗವಂತನ ಆಶೀರ್ವಾದ ಇದೆ, ಹಾಗೆ ಅಪ್ಪಾಜಿ ಆಶೀರ್ವಾದ ಇದೆ. ಮತ್ತೆ ಈ ವೇದಿಕೆನ ನಿಜವಾಗಿಯೂ ನೀನು ಒಳ್ಳೆ ರೀತಿಲಿ ಬಳಸ್ಕೊಂಡು, ಅಪ್ಪಾಜಿಯವರು ಆಗ್ಲೇ ಒಂದ್ ಮಾತು ಹೇಳಿದ್ರು, ನಿಜ ನೀನು ಒಂದು ಒಳ್ಳೆ ಸಾಧನೆ ಮಾಡಿ ಇದನ್ನ ತೋರಿಸ್ಬೇಕು ಜನಗಳಿಗೆ, ಒಳ್ಳೆ ರೂಪದಲ್ಲಿ ನೀನು ಚಿತ್ರರಂಗದಲ್ಲಿ ಒಂದು ನಿರ್ಮಾಣ ಮಾಡಿ ತೋರ್ಬೇಕು ಅಂತ ಹೇಳಿದ್ದಾರೆ. ಅವ್ರ ಮಾತು ನಿಜವಾಗ್ಲೂ ನೀನು ಒಂದು ಮನ್ಸಲ್ಲಿ ಇಟ್ಕೊಂಡು ನಾಲ್ಕು ಜನಕ್ಕೆ ನಾವು ಕೆಟ್ಟದ್ದು ಮಾಡೋದು ಬೇಡ, ಖಂಡಿತ ನಿನ್ನ ಕೈಲಿ ಪ್ರಯತ್ನ ಮೀರಿ ಒಳ್ಳೇದು ಮಾಡುವಂತ ಈ ವೇದಿಕೆಯಲ್ಲಿ ನಾನು ಕೇಳ್ಕೊತೀನಿ. ಒಳ್ಳೇದಾಗ್ಲಿ ಮಗನೇ, ಗಾಡ್ ಬ್ಲೆಸ್ you. ಭಗವಂತ ನಿನ್ಗೆ ಒಳ್ಳೇದ್ ಮಾಡ್ಲಿ. All the best. Thank you ಎಲ್ರಿಗೂ. ಇವತ್ತು ಈ ವೇದಿಕೆಗೆ ಬಂದಿರುವಂತ ಆಡಿಯನ್ಸ್ ಇರ್ಬೋದು, ಮತ್ತೆ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಎಲ್ಲರಿಗೂ, ಯಾಕೆಂದ್ರೆ ಒಬ್ಬೊಬ್ಬರದ್ದು ಹೆಸರು ಹಿಡಿದು ಹೇಳಕ್ಕಾಗಲ್ಲ, ಯಾಕೆಂದ್ರೆ ಟೈಮ್ ತುಂಬಾ ಆಗೋಗಿದೆ, ತುಂಬಾ ಹೊಟ್ಟೆ ಹಸಿವು ಆಗ್ತಿದೆ ಎಲ್ರಿಗೂ ಅನ್ನೋದು ನನಗೆ ಗೊತ್ತಿದೆ. ಖಂಡಿತ ಈ ವೇದಿಕೆಗೆ ನಿಮ್ಮೆಲ್ಲರೂ ಬಂದಿರೋದು ನಿಜ ನನ್ನ ಪುಣ್ಯ. ನಾನು ಲೈಫ್ ಲಾಂಗ್ ನಿಮ್ಮ ಸೇವೆ ಮಾಡಿರೋದನ್ನ ನಾನು ಯಾವತ್ತೂ ಮರೆಯೋದಿಲ್ಲ.